Sir sir camera I C D S L R bro, ಸ್ವಲ್ಪ ಹಿಂದೆ ಬಂದ್ರೆ ನಮಗೂ ಸಿಗುತ್ತೆ ಸರ್.
ಖ್ಯಾತ ಚಲನಚಿತ್ರ ನಟಿ ಕಂಚಿನ ಕಂಠದ ಅಪರ್ಣಕ್ಕ ಅವರು, ಅವರ ಒಂದು ಅಗಲಿಕೆ ನನ್ನನ್ನು ಕೂಡ ಒಳಗೊಂಡಂತೆ ನಾಡಿನ ಲಕ್ಷಾಂತರ ಒಂದು ಅಭಿಮಾನಿಗಳಿಗೆ ತುಂಬ ನೋವನ್ನು ತಂದಿದೆ. ಈ ನಾಡಿಗೆ ತುಂಬಲಾರದಂಥ ಒಂದು ನಷ್ಟವೂ ಕೂಡ ಆಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಆ ನೋವನ್ನು ತಡಿತಕ್ಕಂಥ ಶಕ್ತಿಯ ಭಗವಂತ ದಯಪಾಲಿಸಲಿ ಅಂಥೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ.
ನಮ್ಮ ಕನ್ನಡ ಚಿತ್ರರಂಗದ ಒಂದು ಭಾಳ ಹೆಸರು ಮಾಡಿರ್ತಕ್ಕಂಥ ಒಂದು ನಟಿ ಇವತ್ತು ನಮ್ಮ ಕನ್ನಡ ಚಿತ್ರರಂಗನ ಅಗಲಿದ್ದಾರೆ. ಭಾಳ ನೋವಿದೆ. ಆ ಭಗವಂತ ಅವರ ಕುಟುಂಬಕ್ಕೆ ಒಂದು ಧೈರ್ಯ ತುಂಬುವಂಥದ್ದಾಗಲಿ. Aparna ಅವ್ರ ಬಗ್ಗೆ ನಮಗೆಲ್ರಿಗೂ ಅಪಾರವಾದ ಗೌರವ, ಚಿತ್ರರಂಗದ ಪ್ರತಿಯೊಬ್ಬರಿಗೂ ಸಹ. ಇವತ್ತು ಅವರು ಅಗಲಿರೋದು ಕನ್ನಡ ಚಿತ್ರರಂಗಕ್ಕೆ ಭಾಳಷ್ಟು ನಷ್ಟ ಉಂಟಾಗಿರೋಂಥದ್ದು. ಇಂಥ ಒಂದು ಸಂದರ್ಭದಲ್ಲಿ ಹೆಚ್ಚಿಗೆ ಮಾತನಾಡೋಂಥದ್ದು.
ಅಂತ ನೆನಪುಗಳನ್ನು ಹಂಚ್ಕೋಬೋದು ಯಾವ್ದಾದ್ರು?
ದೊಡ್ಡ ಆಸ್ತಿ, ಅಪರೂಪದ ಅಪರಂಜಿ Aparna ಹೋಗುವಂಥ ಕಾಲ ಬಂದಿರಲಿಲ್ಲ, ವಿಧಿಯ ಆಟ ಬಂದಿದೆ. ಕೇವಲ ಅವಳು ಸಿನಿಮಾ ಜಗತ್ತಿಗೂ ನಿರೂಪಣೆಗೂ ಸೀಮಿತಳಾದವಳಲ್ಲ, ಮನುಷ್ಯ ಕುಲಕ್ಕೆ ಒಂದು ಮಾದರಿಯಾಗಿದ್ದಂಥವಳು. ವಿಶೇಷವಾಗಿ ಭಾರತ ದೇಶದ ಸಂಸ್ಕೃತಿ, ಕರ್ನಾಟಕದ ಸಂಸ್ಕೃತಿ ಸಂಪ್ರದಾಯದ ನಡವಳಿಕೆ ಏನಿತ್ತು ಆಕೆಯಲ್ಲಿ ಮೈಗೂಡಿಸ್ಕೊಂಡಿದ್ಲು. ಇವತ್ತು ಅವಳು ಕನ್ನಡವೇ ಕಳ್ಕೊಂಡಿದೆ, ಅಂದರೆ ಕನ್ನಡ ರಾಜ್ಯವೇ, ಕನ್ನಡ ಭಾಷೆಯೇ ಕಳ್ಕೊಂಡಿದ್ದೇವೆ ಅಂತ. ಯಾಕೆಂದರೆ ಆಕೆಯ ಬಾಯಿಂದ ಬರ್ತಿದ್ದಂಥ ಸರಳವಾದ, ಸುಂದರವಾದ, ಸುಲಲಿತವಾದ, ವ್ಯಾಕರಣಬದ್ಧವಾದ ಕನ್ನಡವನ್ನು ಕೇಳೋದೇ ಒಂದು ಬಹಳ ಮಜಾ ಇರ್ತಿತ್ತು. ಕಳೆದೋಗಿಲ್ಲ ನಮಗೆ. ಇದಾಡಿ ನಾನು ಮೆಟ್ರೋನಲ್ಲೋ ಎಲ್ಲೋ ಧ್ವನಿ ಇದೆ, ಚಂದನದಲ್ಲೋ ಎಲ್ಲೋ ಧ್ವನಿ ಇದೆ, ಟಿ ವಿಗಳಲ್ಲೋ ಎಲ್ಲೋ ಧ್ವನಿ ಇದೆ. ನಾನು Masanada Hoovu ಅನ್ನತಕ್ಕಂಥ ಮೊದಲನೇ ಸಿನಿಮಾ, ಪುಟ್ಟಣ್ಣವ್ರದ್ದು ಮೊದಲನೇ ಸಿನಿಮಾದಲ್ಲಿ ನಾನು ಪಾತ್ರ ಮಾಡುವಾಗ ಆಕೆಯ ಹೀರೋಯಿನ್ ಆಗಿ ಮೊದಲನೇ ಸಿನಿಮಾ. ದೊಡ್ಡವರ ಜೊತೆ ಹೇಗೆ ನಡ್ಕೋಬೇಕು, ನಡವಳಿಕೆ, ವ್ಯಕ್ತಿತ್ವ, ಆ ಪದ್ಧತಿ, ಆ ಸಂಸ್ಕಾರ ಮೈಗೂಡಿಸ್ಕೊಂಡಿದ್ಲು. ಇಷ್ಟಾಗಿ ಇಷ್ಟು ವರ್ಷಗಳ ಕಾಲ ಅವರ ಐವತ್ತ ಆರು ಐವತ್ತೆಂಟು ವರ್ಷ ತನಕ ನಡ್ಕೊಂಡು ಒಂದು ಕಪ್ಪು ಚುಕ್ಕೆ ಇಲ್ದಂಗೆ ಬೆಳೆದಿರ್ತಕ್ಕಂಥದ್ದು ಮಾದರಿ ಆಗಬೇಕಾಗಿ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಅವಳ ಧ್ವನಿ ಇದೆ, ನಮ್ಮ ಎದುರಿಗೆ ಕಾಣಿಸುತ್ತೆ, ಹೋಗಬಾರ್ದಾಯಿತು.
ವಿಧಿ ಆಟ. ನಾನು ಒಂದು ಹೇಳ್ದು, ನಾವು ನೆನೆಸ್ಕೋತೀವಮ್ಮ ನಿನ್ನ, ಎಲ್ಲಾದರೂ ಇರು, ಹೆಂಗಾದರೂ ಇರು, ನಿನ್ನ ನಡವಳಿಕೆ ನಮಗೆ ಮಾದರಿ ಆಗಲಿ. ನೀನು ಸತ್ತಿಲ್ಲ, ಬದುಕಿದ್ದೀಯ, ನಮ್ಮ ಮನಸ್ಸಿನಲ್ಲಿ ಬದುಕಿದ್ದೀಯ, ನಮ್ಮ ಹೃದಯದಲ್ಲಿ ಬದುಕಿದ್ದೀಯ. ಧನ್ಯವಾದ.
ನಾನು ನಿಮ್ಗೆ ಹೇಳಿದರೆ Aparna ಜೊತೆಯಲ್ಲಿ ಮಾತಾಡಿ ಭಾಳ ವರ್ಷವೇ ಆಗೋಯ್ತೇನೋ. ಯಾವುದೋ ಸಮಾರಂಭದಲ್ಲಿ ಟೌನ್ ಹಾಲ್ನಲ್ಲಿ, ಟೌನ್ ಹಾಲ್ ಸಮಾರಂಭ, ಅಲ್ಲಿ ಸುಮಾರು ಒಂದು ನೂರಾರು ಸಮಾರಂಭದಲ್ಲಿ ನಿರೂಪಣೆ ಮಾಡಿದ್ದಾರೆ. ನನ್ನ ಬಗ್ಗೆ ಅವ್ರು ಯಾರ ಬಗ್ಗೆ ಏನು ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನನ್ನ ಬಗ್ಗೆ ಅಂತೂ ಅವರಿಗೆ ಬಾಯಿ ತುಂಬ ಎಷ್ಟು ಕನ್ನಡದ ಅಕ್ಷರ ಬರುತ್ತೆ ಅಷ್ಟು ಮಾತಾಡಿ ನನ್ನ ಬಗ್ಗೆ ಭಾಳ ಗೌರವ, ಪ್ರೀತಿ, ಅಭಿಮಾನದ ಮೇಲೆ ಅವರು ಕಾಣ್ತಾಯಿದ್ರು. ಬಹುಶಃ ಒಂದು ಸಮಾರಂಭದಲ್ಲಿ ಇವರು ನಿರೂಪಣೆ ಮಾಡ್ತಕ್ಕಂಥ ಒಂದು ಆ ಒಂದು ವಿಧಾನ ಇದೆಯಲ್ಲ, ಅದು ಬಂದಂಥ ಎಲ್ಲ ಅತಿಥಿಗಳನ್ನೂ ಒಂದು ರೀತಿ ಖುಷಿಯಲ್ಲಿ ತರ್ತಿತ್ತು, ಸಂತೋಷ ಪಡ್ತಾಯಿದ್ರು ಬಂದವರೆಲ್ಲರೂ. ಎಲ್ಲರನ್ನೂ ಈ ನಾಡಿಗೆ ಪರಿಚಯ ಮಾಡ್ತಾಯಿದ್ರು Aparna. ಅದರಲ್ಲೂ ಸ್ವಚ್ಛ ಅದ್ಭುತವಾದ ಕನ್ನಡದಲ್ಲಿ ಮಾತನಾಡ್ತಾಯಿದ್ರು. ಅವರು ನನಗೆ ಸಣ್ಣ ಹುಡುಗಿಯಿಂದ ಪರಿಚಯ. ಅವ್ರ ತಂದೆ ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ ನನಗೆ ಭಾಳ ಬೇಕಾದವರು. ಕೊನೆಯಲ್ಲಿ ಕನ್ನಡಪ್ರಭ ಸಂಪಾದಕರಾಗಿ ನಿವೃತ್ತರಾದರು. ಬಹಳ ದೊಡ್ಡ ಮನುಷ್ಯರು, ಒಳ್ಳೆಯ ಕಲಾವಿದೆ. ಇದು ನಮ್ಮ ನಾಡಿಗೆ ನಿಜವಾಗ್ಲೂ ನೋವಾಗಿದೆ.
ನೀವು ಪಾಲ್ಗೊಂಡಂತಹ ಕೊನೆಯ ಭಾಷಣ ನೆನಪಿದೆಯಾ ಸರ್ ನಿಮಗೆ?
ಯಾವುದು ಯಾವ ಕೊನೆಯದು ಯಾವುದು, ಇದು ಯಾವುದು ಅಂತ ಹೇಳೋಕ್ಕಾಗ್ತಾಯಿಲ್ಲ.
ನೀವು ಪಾಲ್ಗೊಂಡಂತ
ಬೇಕಾದಷ್ಟು ಆಗೋಗಿದೆ. ಹಾಂ ಆ
ಆರೋಗ್ಯ ಸಮಸ್ಯೆ ಬಗ್ಗೆ ಗೊತ್ತಿತ್ತಾ ಸರ್? ಆರೋಗ್ಯ ಸಮಸ್ಯೆ ಬಗ್ಗೆ ಗೊತ್ತಿತ್ತಾ ನಿಮಗೆ?
ಅದು ಗೊತ್ತಿಲ್ಲ. ಅದಾದ್ದೇ ನಿನ್ನೆ ರಾತ್ರಿ ನನಗೆ ಮಾ ನಿನ್ನೆ ರಾತ್ರಿ ಗೊತ್ತಾದ್ದು. ಇಲ್ಲದೇ ಆದರೆ ಅದು ರೂಪನೇ ಏನು ಮಾಡೋಣ, ನಾವೇನು ಮಾಡೋದು? ಅವ್ರ ಆಸ್ಪತ್ರೆಗೆ ಸೇರಿರೋದು ಗೊತ್ತಿಲ್ಲ, ಅವರು ಈ ಥರ Cancer ಅಂತಲೂ ಗೊತ್ತಿಲ್ಲ. ಅಯ್ಯೋಯ್ಯೋ ದೇವನೇ, ಇದನ್ನೆಲ್ಲ ನಾವು ಏನು ಹೇಳಬೇಕು ಅನ್ನೋದು ಅರ್ಥ ಆಗ್ತಾಯಿಲ್ಲ. ಭಾಳ ನೋವಾಗುತ್ತೆ ಪಾಪ, ಭಾರಿ ನಮಸ್ಕಾರ.
ಓಕೆ ಸರ್, thank you, ಧನ್ಯವಾದ.